ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, TET vision 120+ನ ಭಾಗವಾಗಿ TET paper 1ನಲ್ಲಿ ಮಿನಿಮಮ್ 100 ಸ್ಕೋರ್ ಮಾಡಲಿಕ್ಕೆ ಯಾವ ರೀತಿ ಓದಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀನಿ. ಏನು ಸರ್ ಟೈಟಲ್ ಬಂದ್ಬಿಟ್ಟು ವಿಷನ್ 120+ ಅಂತೇಳಿ ಈಗ ಯಾಕೆ 100 ಅಂತ ಹೇಳ್ತಾರೆ ಮಿನಿಮಮ್ ಅಂತಂದರೆ, ಸ್ವಲ್ಪ ನಾವು ಕೂಡ ಪೇಪರ್ 1 ಆರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಬಂದವರಿಗೆ ಅದು ಕಷ್ಟ ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಒಂದು ಮೋಟಿವೇಶನ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ 100 ಅಂತೇಳಿ ನಾವು ಸ್ಟಿಕ್ ಆನ್ ಮಾಡಿರೋದು. 120 ಕ್ರಾಸ್ ಮಾಡೋದು ಕೂಡ ಅಷ್ಟು ದೊಡ್ಡದೇನಲ್ಲ. ಯಾರು ಸೀರಿಯಸ್ ಆಗಿ ಓದ್ತೀರಾ, ಸ್ವಲ್ಪ ಯಾರು ಕೆಲವೊಂದು ಟೆಕ್ನಿಕ್ಗಳನ್ನ ಯೂಸ್ ಮಾಡಿಕೊಂಡು ಓದಲಿಕ್ಕೆ ಸಾಧ್ಯ ಆಗುತ್ತೋ ಅವರು 120 ಪೇಪರ್ 1ನಲ್ಲಿ 120 ಸ್ಕೋರ್ ಮಾಡೋದು ಕೂಡ ಅಷ್ಟು ದೊಡ್ಡ ಮಾತೇನಲ್ಲ. ಅದು ಅಷ್ಟು ಹೈ ಲೆವೆಲ್ಗೆ ಇರುವಂಥ ಪ್ರಶ್ನೆ ಪತ್ರಿಕೆಗಳು ಕೂಡ ಅಲ್ಲ. ನಾನು ಬೇಕಿದ್ರೆ ನಿಮ್ಗೆ ತೋರಿಸ್ತೇನೆ, 2023-24ರ ಎರಡು ಪ್ರಶ್ನೆ ಪತ್ರಿಕೆಗಳನ್ನ ತಗೊಂಡು ನೋಡಿದ್ದೀನಿ. ಅಲ್ಲಿ ಹೈಲಿ ಸೈನ್ಸ್ ಬ್ಯಾಕ್ಗ್ರೌಂಡ್ ಅವರೇ ಆನ್ಸರ್ ಕೊಡಬೇಕಾದಂಥ ಉತ್ತರಗಳು ಯಾವ ಇಲ್ಲ, ಪ್ರಶ್ನೆಗಳು ಯಾವ ಇಲ್ಲ. ಅಲ್ಲಿ ಸೋಷಿಯಲ್ ಸೈನ್ಸ್ ಅವರು ಕೂಡ ಮಿನಿಮಮ್ ಸೈನ್ಸ್ ನಾಲೆಜ್ ಇದ್ರೆ ಆನ್ಸರ್ ಮಾಡುವಂಥ ಪ್ರಶ್ನೆಗಳೇ ಇದಾವೆ. ಸೊ ಅದ್ರ ಬಗ್ಗೆ ನಾನು ಈಗ ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ ಪೇಪರ್ 1 ಯಾಕೆ ಎಲಿಜಿಬಲ್ ಆಗ್ತಾ ಇಲ್ಲ ಅಥವಾ ಸ್ಕೋರ್ ಮಾಡಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತಂದು ಕೆಲವೊಂದು ಪ್ರಶ್ನೆಗಳನ್ನ ನಾವು ನೋಡ್ಕೊಂಡಾಗ, ಕೆಲವೊಬ್ಬರ ಜೊತೆ ಚರ್ಚೆ ಮಾಡಿದಾಗ ಅಲ್ಲಿ ಸಿಕ್ಕಿರುವಂಥ ಉತ್ತರಗಳೇನಂತಂದ್ರೆ, ಸಿಲೆಬಸ್ ಸರಿಯಾಗಿ ಓದಿಲ್ಲ. ಒಂದ್ಸಲ ನೀವು ಪ್ರಶ್ನೆ ಮಾಡ್ಕೊಳ್ರಿ, ಪೇಪರ್ 1ಗೆ ಪ್ರಿಪೇರ್ ಆಗುವಂತ ಸಾಕಷ್ಟು ಜನ ಯಾವತ್ತಾದ್ರೂ ಸೈನ್ಸ್ ಮ್ಯಾಥ್ಸ್ ಓದಿದ್ರ? ಆಲ್ಮೋಸ್ಟು ಡಿ.ಎಡ್ ಆದವರೆಲ್ಲ ಏನ್ ಮಾಡಿದ್ದಾರೆ, ಡಿಗ್ರಿ ಮಾಡ್ಕೊಂಡಿದ್ದಾರೆ. ಡಿಗ್ರಿ ಮಾಡ್ಕೊಂಡು ಅವ್ರು ಯಾವ್ದ್ರ ಕಡೆ ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ ಅಂದ್ರೆ ಪೇಪರ್ 2ಗೆ ಪ್ರಿಫರೆನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಯಾಕಂತಂದ್ರೆ ಅಲ್ಲಿ GPTಗೂ ಕೂಡ ಎಲಿಜಿಬಲ್ ಆಗೋದ್ರಿಂದ ಇಷ್ಟು ದಿನ GPT ಅನ್ನೋ ಟ್ರೆಂಡ್ ಇತ್ತು. ಸೊ ಹಾಗಾಗಿ ಎಲ್ಲರೂ ಏನ್ ಮಾಡ್ತಾ ಇದ್ರು, ಪೇಪರ್ 2ಗೆ ಜಾಸ್ತಿ ಗಮನ ಕೊಟ್ಟು ಪೇಪರ್ 1ನ ನೆಗ್ಲಿಜೆನ್ಸಿ ಮಾಡ್ತಾ ಬಂದ್ರು. ಪೇಪರ್ 2ನಲ್ಲಿ ಬಹಳಷ್ಟು ಸ್ಕೋರ್ ಮಾಡಿದ್ದಾರೆ, 115, 110, 100, 105 ಅಬೋವ್ ಬಹಳಷ್ಟು ಜನ ಮಾಡಿದ್ದಾರೆ. ಬಟ್ ಪೇಪರ್ 1ನಲ್ಲಿ ಜಸ್ಟ್ ಎಲಿಜಿಬಲ್ ಆಗ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಏನಂತಂದ್ರೆ ವ್ಯತ್ಯಾಸ ನಮ್ಗೆ ಗೊತ್ತಿದೆ. ಒಂದ್ಸಲ ನಮಗೂ ನಾವು ಪ್ರಶ್ನೆ ಮಾಡ್ಕೋಬೇಕು, ನಾನು ಪೇಪರ್ 1ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಓದಿದ್ದೀನಾ ಅಂತೇಳಿ ಪ್ರಶ್ನೆ ಮಾಡ್ಕೊಂಡ್ರೆ ನಿಮ್ಗೆ ಉತ್ತರ ಸಿಗುತ್ತೆ. ಓದ್ಲಾರ್ದೆ ಹೇಗೆ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ? ಏನೋ ಗೆಸ್ ಮೇಲೆ ಹಾಕ್ತೀರಾ, ಅದು ಕೊನೆಗೆ ಎಲ್ಲಿವರೆಗೂ ತಲುಪುತ್ತೆ? 80ರವರೆಗೂ ತಲುಪುತ್ತೆ, 80ರ ಮೇಲೆ ದಾಟಲ್ಲ. ಯಾಕಂದ್ರೆ 80ರ ಮೇಲೆ ದಾಟಿದ್ರೆ ಎಲಿಜಿಬಲ್ ಅಂತೇಳಿ ಆ ಪೇಪರ್ಗೂ ಗೊತ್ತು. ಸೊ ಹಾಗಾಗಿ ಅಲ್ಲಿ ಎಲಿಜಿಬಲ್ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ, ಓದ್ಲಾರ್ದೆ ಎಲಿಜಿಬಲ್ ಅಂತೂ ಆಗಲ್ಲ. ಸೊ ಹಾಗಾಗಿ ಇಷ್ಟು ದಿನ ಪೇಪರ್ 2 ಟ್ರೆಂಡ್ ಏನಿತ್ತಲ್ಲ, ಅದು ಇವಾಗ ಪೇಪರ್ 1 ಟ್ರೆಂಡ್ ಆಗಿದೆ. ಯಾಕಂತಂದ್ರೆ ನೋಟಿಫಿಕೇಶನ್ ಐತೆ, 5,000ಕ್ಕೂ ಜಾಸ್ತಿ ಪೋಸ್ಟ್ಗಳು HK ಭಾಗದಲ್ಲಿ ಕರಿತಾ ಇದ್ದಾರೆ. ಇನ್ನು ನಾನ್ HK ಸೇರಿದ್ರೆ ಈ ಒಂದು PST ಪೋಸ್ಟ್ಗಳು ಹೆಚ್ಚು ಕಡಿಮೆ 10,000 ದಾಟೋ ಸಾಧ್ಯತೆ ಕೂಡ ಬಹಳಷ್ಟು ಇದಾವೆ. ಸೊ ಹಾಗಾಗಿ ಈಗ ಎಷ್ಟು ಅನಿವಾರ್ಯತೆ ಇದೆ ಅಂತಂದ್ರೆ, ಅದು ಎಷ್ಟೇ ಕಠಿಣ ಆಗ್ಲಿ ಪೇಪರ್ 1ನ ಸ್ಕೋರ್ ಮಾಡ್ಕೊಳ್ಳೇಬೇಕಾದಂತ ಅನಿವಾರ್ಯತೆಗೆ ಎಲ್ಲರೂ ಬಿದ್ದಿದ್ದಾರೆ. ಜಸ್ಟ್ ಎಲಿಜಿಬಲ್ ಆದ್ರೆ ಈ ಪೇಪರ್ ಅಲ್ಲಿ ಕೂಡ ನೌಕರಿ ಮಾಡ್ಕೊಳ್ಳೋದು ಸಾಧ್ಯ ಇಲ್ಲ. ಯಾಕಂತಂದ್ರೆ ಅಲ್ಲಿ ಡಿಸ್ಟಿಕ್ ವೈಸ್ ಡಿವೈಡ್ ಮಾಡಿದಾಗ ಕನಿಷ್ಠ ಪಕ್ಷ ನಿಮಗಿಂತ ಸ್ಕೋರ್ ಮಾಡಿದವರು ಸಾಕಷ್ಟು ಜನ ಇರ್ಬೋದು. ಯಾಕಂತಂದ್ರೆ ಯಾರು ಪೇಪರ್ 1ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟಿದ್ರೆ ಹಿಂದಿನಿಂದ ಅವರೆಲ್ಲರೂ ಕೂಡ ನೌಕರಿ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಫಸ್ಟ್ ನೀವೇನ್ ಮಾಡ್ಬೇಕು, ಸಿಲೆಬಸ್ನ ನೋಡ್ಕೊಳ್ರಿ. ಈ ಒಂದು ನೋಟಿಫಿಕೇಶನ್ ಅಲ್ಲಿ ಅವರು ಸಿಲೆಬಸ್ನ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ? 8ನೇ ತರಗತಿಯವರೆಗಿನ ಪಾಠಗಳನ್ನ ಪಠ್ಯಪುಸ್ತಕವನ್ನ ಕೊಡ್ಲಾಗುತ್ತೆ ಅಂತಂದು ಕೇಳಿದ್ರೆ ಅವರು 9th 10th mention ಮಾಡಿಲ್ಲ. ಸೊ ಹಾಗಾಗಿ ಇಲ್ಲಿ 8th ವರೆಗೂ ನಾವು ಓದ್ಬೇಕಂತಂದ್ರೆ ಮಿನಿಮಮ್ 4 to 4ನೇ ತರಗತಿಯಿಂದ 8ನೇ ತರಗತಿ ಆದ್ರೂ ಓದ್ಬೇಕು. ಇಲ್ಲ 4ನೇ ತರಗತಿ ನಾವು ಹ್ಯಾಂಡಲ್ ಮಾಡ್ತೀವಿ ಸರ್, ಅಲ್ಲಿ ಬರುವಂತ ಪ್ರಶ್ನೆಗಳು ಅಷ್ಟೇನು ಡಿಫಿಕಲ್ಟ್ ಇರಲ್ಲ ಅಂತಂದ್ರೆ ನೀವು ಕಂಪಲ್ಸರಿ 5ರಿಂದ 8ನೇ ತರಗತಿವರೆಗಿನ ಪುಸ್ತಕಗಳನ್ನ ಕಡ್ಡಾಯವಾಗಿ ಓದ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಯಾಕಂದ್ರೆ ನಾನು ಕ್ವಶನ್ ಪೇಪರ್ ನೋಡಿದೆ, ನಾನು 2023-24 ನೋಡಿದೆ, ಅಲ್ಲಿ 5ನೇ ಕ್ಲಾಸಿಂದ ಬರುವಂತ ಪ್ರಶ್ನೆಗಳು ಇದಾವೆ. ಸೊ ಅವೆಲ್ಲ ಸಿಂಪಲ್ ಕ್ವಶನ್ಸ್ ಇದಾವೆ, ಅಷ್ಟು ಡಿಫಿಕಲ್ಟ್ ಅಂತೂ ಏನೂ ಇಲ್ಲ. ಸೊ ಅದನ್ನ ನಾವು ಮಾಡ್ಬೋದು. ಇನ್ನು ಎರಡನೇ ತಪ್ಪು ಮಾಡ್ತಾ ಇರೋದೇನಂತಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೋಡ್ತಾ ಇಲ್ಲ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅಂದ್ರೆ ಬಹುಶಃ ಯಾರಿಗೂ ಆಗಿ ಬರ್ತಾ ಇಲ್ಲ. ಅದು ಕಡ್ಡಾಯವಾಗಿ ನಾವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೋಡಿದ್ರೆ ನಮ್ಗೆ ಒಂದು ಐಡಿಯಾ ಸಿಗುತ್ತೆ, ಯಾವ ಪಾಠದಿಂದ ಯಾವ ಕ್ವಶನ್ಸ್ ಬರ್ತಾ ಇದಾವೆ, ನಾವು ಹೆಂಗ್ ಓದ್ಬೇಕು ಅನ್ನೋದು ಗೊತ್ತಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ 2014ರಿಂದ 2024ರವರೆಗೂ ಈ TET ಕರೆದಿದ್ದಾನಲ್ಲ, ಅಲ್ಲಿ ಒಂದೇ ಪಾಠದಿಂದ ಪ್ರಶ್ನೆ ತೆಗಿಬೇಕಾದ್ರೆ ಇರೋ ಒಂದು 6ರಿಂದ 7 ಪೇಜ್ಗಳಲ್ಲಿ ಅವರು ಎಷ್ಟು ಚೇಂಜ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಪ್ರತಿ ಪಾಠದಿಂದ ಒಂದು ಕ್ವಶನ್ ಕೊಡೋ ಸಂದರ್ಭ ಬಂತಂದ್ರೆ ಇಂಪಾರ್ಟೆಂಟ್ ಲೆಸನ್ಸ್ ಇಂದ ಅವರು ಜಾಸ್ತಿ ಫ್ರೇಮ್ ಮಾಡೋ ಅವಕಾಶ ಸಿಗೋದೇ ಇಲ್ಲ. ಒಂದಲ್ಲ ಒಂದು ಕಾರಣಕ್ಕೆ ಆ ಒಂದು ಟಾಪಿಕ್ ಇಂದ ಕ್ವಶನ್ಸ್ ರಿಪೀಟ್ ಆಗ್ತಾನೆ ಇರ್ತವೆ. ಸೊ ಹಾಗಾಗಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೋಡೋದ್ರಿಂದ ನಮ್ಗೆ ಏನಾಗುತ್ತೆ, ಮಿನಿಮಮ್ ಒಂದು 20% ಸಿಲೆಬಸ್ ನಮ್ಗೆ ಅಲ್ಲಿ ಕವರ್ ಆಗ್ತಾ ಬರುತ್ತೆ. ಸೊ ಅದು ಕಟ್ಟಿಟ್ಟ ಬುತ್ತಿ. ನೆಕ್ಸ್ಟ್ ಇನ್ನೊಂದು ಸಮಸ್ಯೆ ಏನಂತಂದ್ರೆ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇಂದ ಬಂದಂತವ್ರಿಗೆ ಗಣಿತ ಮತ್ತು ವಿಜ್ಞಾನ ಕಠಿಣ ಆಗ್ತಾ ಬರುತ್ತೆ. ಅವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂತಂದ್ರೆ ಅಲ್ಲಿ D.Ed ಆಗಿ ಡಿಗ್ರಿ ಆಗಿತ್ತು, BA ಮಾಡ್ಕೊಂಡಿದ್ರು ಅಂತಂದ್ರೆ ಅವರು ಪೇಪರ್ ಒಂದ್ ಕಡೆ ಗಮನ ಕೊಡಲ್ಲ. ಏನ್ ಮಾಡ್ತಾರೆ, ಪೇಪರ್ 2 TET paper 2ಗೆ ಓದಿ ಅಲ್ಲಿ ಎಲಿಜಿಬಲ್ ಆಗಿ ಸಾಧ್ಯ ಆದ್ರೆ GPT ಮಾಡ್ಕೊಂಡು ಹೋಗಿರ್ತಾರೆ. ಈಗ ರೀಸೆಂಟ್ ಯಾರು ಮುಗಿಸಿದ್ರಲ್ಲ ಅವರೆಲ್ಲ ಅಥವಾ ಸ್ವಲ್ಪ ಹಿಂದೆ ಸ್ಕೋರ್ ಕಡಿಮೆ ಆಗಿ ಅವರೆಲ್ಲ ಇನ್ನೂ ಉಳ್ಕೊಂಡಿದ್ದಾರೆ. ಸೊ ಈಗ ಪೇಪರ್ 2ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡೋ ಸಮಯ ಅಲ್ಲ, ಪೇಪರ್ 1ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ಬೇಕಾಗತ್ತೆ. ಯಾಕಂತಂದ್ರೆ ಪೋಸ್ಟ್ಗಳು ಜಾಸ್ತಿ ಇದಾವೆ ಅಂತಂದು ಈಗಲೇ ಹೇಳಿದೆ. ಅಂದ್ರೆ ಆದಷ್ಟು ಬೇಗ ನೌಕರಿ ಮಾಡ್ಕೋಬೇಕು ಅನ್ನಂಗಿದ್ರೆ ಪೇಪರ್ 1ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ರಿ. ಈಗಾಗಲೇ ಪೇಪರ್ 2 ನಿಮ್ದು 100+ ಸ್ಕೋರ್ ಆಗಿತ್ತು ಅಂತಂದ್ರೆ ನೀವು ಅಲ್ಲಿ ಜಾಸ್ತಿ ಟೈಮ್ ಕೊಡೋ ಅವಶ್ಯಕತೆ ಇಲ್ಲ. ಆ ಎಲ್ಲ ಟೈಮ್ನ ನೀವು ಇಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಇನ್ನು ಇಲ್ಲಿ ಹೆಚ್ಚಾಗಿ ಪಾಠಗಳು ಯಾವ ಕೂಡ ದೊಡ್ಡವಿಲ್ಲ, ನಾನು ನೋಡಿದ್ದೀನಿ, ಎಲ್ಲವೂ ಕೂಡ ಚಟುವಟಿಕೆ ಆಧಾರಿತವಾಗಿದ್ದಾವೆ. ಅಲ್ಲಿ ನೀವು ತಿಳ್ಕೊಳ್ಬೇಕಾಗಿರೋಂಥ ಅಂಶಗಳು ಬಹಳಷ್ಟು ಕಡಿಮೆ ಇದಾವೆ. 6th science ಆಗಿರ್ಬೋದು, 7th ಅಲ್ಲಿ ಆಕ್ಟಿವಿಟೀಸ್ ಜಾಸ್ತಿ ಇದಾವೆ. ಸೊ ಹಾಗಾಗಿ ಇಲ್ಲಿ ನೀವು ಅಷ್ಟು ಎಫರ್ಟ್ಸ್ ಹಾಕುವಂಥದ್ದು ಏನಿಲ್ಲ, ನೋಡ್ಲೇಬೇಕು. ನೀವು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇಂದ ಬಂದಿದ್ರು ಕೂಡ ಈ ಪೇಪರ್ 1 ಅಲ್ಲಿ ನೀವು ಮಿನಿಮಮ್ 100 ಸ್ಕೋರ್ ಮಾಡ್ಬೇಕು ಅಂತಂದ್ರೆ ಫಿಫ್ತ್ ಟು ಏಟ್ತ್ ವರೆಗಿನ ಮ್ಯಾಥ್ಸ್ ಸೈನ್ಸ್ ನೀವು ಕಡ್ಡಾಯವಾಗಿ ಓದಲೇಬೇಕು. ಸೋಷಿಯಲ್ ಸೈನ್ಸ್ ಓದೋ ಅಗತ್ಯ ಇಲ್ಲ. ಯಾಕಂತಂದ್ರೆ ನಾನು ಕ್ವಶನ್ ಪೇಪರ್ ನೋಡಿದೆ 23-24 ಅಲ್ಲಿ ಸೋಷಿಯಲ್ ಸೈನ್ಸ್ ಇಂದ ಬಂದಿರುವಂಥ ಪ್ರಶ್ನೆಗಳು ಯಾವೂ ಇಲ್ಲ. ಸೊ ಬಂದರೂ ಕೂಡ ನಿಮಗೆ ಬೇಸಿಕ್ ನಾಲೆಜ್ ಇಂದ ನೀವು ಆನ್ಸರ್ ಮಾಡ್ಬೋದು. ಅಲ್ಲಿ ಏನು ಮಿನಿಮಮ್ ಕೊಟ್ಟಿರ್ತಾರಲ್ಲ ಸಿಕ್ಸ್ತ್ ಸೆವೆಂತ್ ಏಟ್ತ್ ಅಲ್ಲಿ ಅಷ್ಟು ದೊಡ್ಡ ಪಾಠಗಳು ಯಾವಿಲ್ಲ, ಜಸ್ಟ್ ನೀವು ಅಲ್ಲಿ ಅದನ್ನ ನೋಡ್ಕೋಬಹುದು. ಅದಾದ ನಂತರ ಸೈನ್ಸ್ ಬ್ಯಾಕ್ಗ್ರೌಂಡ್ ಅವರಿಗೆ ಏನು ಡಿಫಿಕಲ್ಟ್ ಆಗುತ್ತೆ ಅಂತಂದ್ರೆ ಕನ್ನಡ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಬಹಳಷ್ಟು ಡಿಫಿಕಲ್ಟ್ ಆಗ್ತದೆ. ಬಟ್ ಸೈನ್ಸ್ ಅಲ್ಲಿ ಕೂಡ, ಸೈನ್ಸ್ ಅಲ್ಲಿ ಯಾರು ಕನ್ನಡ ಮೀಡಿಯಂ ಇಂದ ಬಂದಿರ್ತಾರೆ ಅವರು ಮಿನಿಮಮ್ ಗ್ರಾಮರ್ ಗೊತ್ತಿರುತ್ತೆ. ಬಟ್ ಲಾಂಗ್ ಗ್ಯಾಪ್ ಇರೋದ್ರಿಂದ ಅಂದ್ರೆ ಅವ್ರು 10th ವರೆಗೆ ಮಾತ್ರ ಓದಿರ್ತಾರೆ. ಅದಾದ ನಂತರ ಗ್ರಾಮರ್ ಟಚ್ ಇರಲ್ಲ, ಅಂದ್ರೆ ಹೈ ಲೆವೆಲ್ ಗ್ರಾಮರ್ ಇರುತ್ತಲ್ಲ. ಇಲ್ಲಿ ಸ್ವಲ್ಪ ಹಿಂದಿಂದ ಗ್ರಾಮರ್ ಏನಾದ್ರು ನೋಡ್ಕೊಂಡ್ರಂತಂದ್ರೆ ಫಿಫ್ತ್ ಟು ಏಟ್ತ್ ವರೆಗಿನ ಗ್ರಾಮರ್ ಟಾಪಿಕ್ಸ್ ನೋಡಿರಂತಂದ್ರೆ ಅಲ್ಲಿಯೇ ಪ್ರಶ್ನೆಗಳು ಬರುತ್ತೆ, ಅದಕ್ಕೂ ಬೇರೆ ಪ್ರಶ್ನೆಗಳು ಬರಲ್ಲ. ಇನ್ನು ಇಂಗ್ಲಿಷ್ ಬಂದ್ಬಿಟ್ಟು ಇಬ್ರಿಗೂ ಟಫ್ ಆಗುತ್ತೆ. ಇಂಗ್ಲಿಷು ಸೈನ್ಸ್ ಅವರು ಓದ್ಬೋದು, ಓದ್ಲಿಕ್ಕೆ ಬರ್ಬೋದು, ಬಟ್ ಅಲ್ಲಿ ಬರುವಂತ ಗ್ರಾಮರ್ ಟಾಪಿಕ್ಕು ಮತ್ತೆ ಈ ಬೋಧನಾಶಾಸ್ತ್ರ ಪ್ರಶ್ನೆಗಳನ್ನ ಆನ್ಸರ್ ಕೊಡ್ಬೇಕಂತಂದ್ರೆ ಇಬ್ರಿಗೂ ಕೂಡ ಅದು ಡಿಫಿಕಲ್ಟ್ ಆಗುತ್ತೆ. ಇಲ್ಲಿ ಇಂಗ್ಲಿಷ್ಗೆ ಪರಿಹಾರ ಅಂತಂದ್ರೆ ಓಲ್ಡ್ ಕ್ವಶನ್ ಪೇಪರ್ನ ನೋಡೋದು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೋಡಿದ್ರೆ ಅಲ್ಲಿ ಬೋಧನಾಶಾಸ್ತ್ರದ ಸಾಕಷ್ಟು ಕಾನ್ಸೆಪ್ಟ್ಗಳು ನಿಮ್ಗೆ ಅಲ್ಲಿ ಕ್ಲಿಯರ್ ಆಗ್ತಾ ಬರುತ್ತೆ. ಅದಾದ ನಂತರ ಇದಾಯ್ತಲ್ಲ. ನೆಕ್ಸ್ಟ್ ಈಗ ನಾವು ಸ್ಕೋರ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಸರ್ ಅಂತಂದು ಈಗ ನಾವು ಚರ್ಚೆ ಮಾಡ್ತಾ ಹೋಗೋದಾದ್ರೆ, ಫಸ್ಟ್ ಸೈನ್ಸ್ ಮ್ಯಾಥ್ಸ್ ಕ್ಲಿಯರ್ ಮಾಡ್ಕೊಳ್ರಿ. ಸೈನ್ಸ್ ಅವ್ರು ಇರ್ಲಿ ಅಥವಾ ಆರ್ಟ್ಸ್ ಅವ್ರು ಇರ್ಲಿ, ಫಸ್ಟ್ ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಸೈನ್ಸ್ ಸಿಲೆಬಸ್ನ ಆರ್ಟ್ಸ್ ಸಿಲೆಬಸ್ ಸಾರಿ ಮ್ಯಾಥ್ಸ್ ಮತ್ತೆ ಸೈನ್ಸ್ನ ಇಬ್ರು ಕಂಪಲ್ಸರಿ ಓದ್ಲೇಬೇಕು. ಎಲ್ಲಿವರೆಗೆ ಫಸ್ಟ್ ನೀವೇನ್ ಮಾಡ್ಬೇಕಂತಂದ್ರೆ ಎರಡು ಭಾಗ ಮಾಡ್ಬೇಕು. ಏನನ್ನ ಸಿಲೆಬಸ್ನ ಸಿಲೆಬಸ್ ಎರಡು ಭಾಗ ಮಾಡ್ಕೋಬೇಕು. ಅಂದ್ರೆ ಫಸ್ಟ್ ಸಾರಿ ಡೇಸ್ನ ಟೂ ಪಾರ್ಟ್ ಆಗಿ ಡಿವೈಡ್ ಮಾಡ್ಕೊಳ್ರಿ. ಫಾರ್ ಎಕ್ಸಾಂಪಲ್ ಇವತ್ತಿಗೆ 40 ಡೇಸ್ ಇದೆ ಅಂತಂದ್ರೆ ಈ 40 ಡೇಸ್ ಅನ್ನ ಟೂ ಪಾರ್ಟ್ ಮಾಡ್ಕೊಡ್ರಿ. ಅಂದ್ರೆ 25 + 15 ಅಂತೇಳಿ ಮಾಡ್ಕೊಡ್ರಿ. ಈ 25 ಡೇಸ್ ಅಲ್ಲಿ ನೀವೇನ್ ಮಾಡ್ಬೇಕಾಗುತ್ತೆ, ಸಿಲೆಬಸ್ನ ಸಂಪೂರ್ಣವಾಗಿ ಮುಗಿಸ್ಬೇಕಾಗುತ್ತೆ ಒಂದ್ ರೌಂಡು. ಉಳಿದಿರೋ 15 ಡೇಸ್ ಅಲ್ಲಿ ನೀವೇನ್ ಮಾಡ್ಬೇಕಾಗುತ್ತೆ, ಅದನ್ನ ರಿವಿಷನ್ ಮಾಡ್ಬೇಕಾಗುತ್ತೆ. ಸೊ ಈ ರೀತಿ ನೀವು ಎರಡು ಪಾರ್ಟ್ ಮಾಡ್ಕೊಂಡಾಗ ಮಾತ್ರ ಸಿಲೆಬಸ್ ಕವರ್ ಆಗುತ್ತೆ ಮತ್ತೆ ರಿವಿಷನ್ ಕೂಡ ಆಗುತ್ತೆ. ಇಲ್ಲ ನೀವು ಎಕ್ಸಾಮ್ ಮುಗಿಯೋವರೆಗೂ ನೀವು ಇರೋ ಪಾಠಗಳನ್ನ ಓದ್ತೀವಿ ಅಂತಂದ್ರೆ ಅದು ಆಗಲ್ಲ. ಸೊ ಹಾಗಾಗಿ ನೀವು ಅದನ್ನ ಡಿವೈಡ್ ಮಾಡ್ಕೊಳ್ರಿ. ಈಗ ನಾವು ಓಲ್ಡ್ ಕ್ವಶನ್ ಪೇಪರ್ನ ನೋಡೋಣ. ಯಾಕೆ ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ಅವರಿಗೆ ಟಫ್ ಟಫ್ ಅಂತೇಳಿ ಹೇಳ್ತಾರೆ, ಬಟ್ ಅಲ್ಲಿ ಕಾರಣ ಏನು ಅಂತಂದ್ರೆ ಮನಸ್ಥಿತಿ ಅಷ್ಟೇ. ನಾವು ಏನ್ ಮಾಡಿಲ್ಲ, ಸೈನ್ಸ್ ಸಬ್ಜೆಕ್ಟ್ ಅನ್ನ ಓದಿಲ್ಲ, ಮ್ಯಾಥ್ಸ್ ಅನ್ನ ಓದಿಲ್ಲ. ಬಟ್ ಇಲ್ಲಿ ಸೈನ್ಸ್ ಅವರೇ ಈ ಒಂದು ಪ್ರಶ್ನೆಗಳಿಗೆ ಅಂದ್ರೆ ಈ ಕುಟುಂಬ ಪಾಠ, ನಾವು ಕುಟುಂಬ ಪಾಠದಿಂದ ಬಂದಿರುವಂತ ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾದ್ರೆ ನಾವು ಸೈನ್ಸೇ ಮಾಡಿರ್ಬೇಕಾಗಿಲ್ಲ, ಆರ್ಟ್ಸ್ ಮಾಡಿದವರು ಕೂಡ ಈ ಪಾಠವನ್ನು ಓದ್ಕೊಂಡು ಈ ಸಿಂಬಲ್ಗಳು ಗೊತ್ತಿತ್ತು ಅಂತಂದ್ರೆ ನಾವು ಈ ಒಂದು ಪ್ರಶ್ನೆಗೆ ಉತ್ತರ ಕೊಡ್ಬೋದು. ಇನ್ನು ಇದು ಕೂಡ ಭಾರತದ ಅತಿ ವಿಸ್ತಾರವಾದ ಉಪ್ಪು ನೀರಿನ ಸರೋವರ ಯಾವುದು? ಇದು ಕೂಡ 5th standard ಅಥವಾ 6th standard book ಅಲ್ಲಿ ಇದೆ. ಈ ರೀತಿ ಸಿಂಪಲ್, ಇಲ್ಲಿ ಯಾವುದೇ ಪ್ರಶ್ನೆ ಹೇಳಿಕೆ ರೂಪದಲ್ಲಿ ಇಲ್ಲ. 2024 ಅಥವಾ 2023ರಲ್ಲಿ ನಾನು ನೋಡಿರೋ ಪ್ರಕಾರ ಯಾವ ಒಂದು ಪ್ರಶ್ನೆ ಕೂಡ ಹೇಳಿಕೆ ರೂಪದಲ್ಲಿಲ್ಲ. ಅಂದ್ರೆ GPSTR ಅಥವಾ ಪೇಪರ್ 2 ನಲ್ಲಿ ಸಾಕಷ್ಟು ಪ್ರಶ್ನೆಗಳು ಹೇಳಿಕೆ ರೂಪದಲ್ಲಿ ಬರುತ್ತೆ, ಬಟ್ ಇಲ್ಲಿ ಯಾವ ಕೂಡ ಹೇಳಿಕೆ ರೂಪದಲ್ಲಿಲ್ಲ. ಇದು ಸೌರವ್ಯೂಹ ಪಾಠಕ್ಕೆ ಸಂಬಂಧಪಟ್ಟಂಗೆ ಇದೆ. ಇದನ್ನು ಉತ್ತರ ಕೊಡ್ಲಿಕ್ಕೆ ನಮ್ಗೆ ಸೈನ್ಸೇ ಮಾಡಿರ್ಬೇಕಾ? ಇಲ್ಲ. ಸೊ ಇಲ್ಲಿ ಸಿಂಪಲ್ ಕ್ವಶನ್ಸ್ ಇದಾವ, ಅರ್ಥ ಮಾಡ್ಕೊಳ್ರಿ, ಓದೋದನ್ನ ಕಲೀರಿ. ಇಲ್ಲಿ ಕೂಡ ನೀರಿನಲ್ಲಿರುವ ಆಕ್ಸಿಜನ್ ಮತ್ತು ಹೈಡ್ರೋಜನ್ ಅನುಪಾತ, ಇದು ಕೂಡ ಸಿಂಪಲ್ ಪ್ರಶ್ನೆ. ವಿನೆಗರ್ನ ರಾಸಾಯನಿಕ ಹೆಸರು, ಇವೆಲ್ಲ ಜಸ್ಟ್ ಒಂದ್ಸಲ ನೋಡಿ ಪ್ರಾಕ್ಟೀಸ್ ಮಾಡಿದ್ರೆ ಆನ್ಸರ್ ಕೊಡುವಂತಹ ಪ್ರಶ್ನೆಗಳೇ ಇದಾವೆ. ನೀವು ಯಾವ ಪ್ರಶ್ನೆ ತೆಗೆದಾದ್ರೂ ನೀವು ನೋಡ್ಬೋದು, ಎಲ್ಲವೂ ಕೂಡ ಒನ್ ಲೈನರ್ ಕ್ವಶನ್ಸೇ ಇದಾವೆ, ಯಾವ ಕೂಡ ದೊಡ್ಡ ಡಿಫಿಕಲ್ಟ್ ಕ್ವಶನ್ಸ್ ಇಲ್ಲ. ಸೊ ಹಾಗಾಗಿ ನಾವು ಮಾಡ್ಬೇಕಾಗಿರೋದು ಏನಂತಂದ್ರೆ 5th to 8th science ಮತ್ತು ಮ್ಯಾಥ್ಸ್ ಬುಕ್ನ ಓದ್ಬೇಕು. ಇಲ್ಲಿ ಕೂಡ ಕೆಲವೊಂದು ಚಾಪ್ಟರ್ಗಳನ್ನ ನೀವು ಈಸಿ ಚಾಪ್ಟರ್ಗಳನ್ನ ನೋಡ್ಬೋದು. ಶೇಕಡವಾರು ಇದಾವೆ, ಮತ್ತೆ ಭಿನ್ನರಾಶಿಗಳಿದಾವೆ, ಅದಾದ ನಂತರ ಅಪವರ್ತನಗಳಂತ ಇದಾವೆ, ಬಹುಪದೋಕ್ತಿ, ಇವೆಲ್ಲ 6 ಮತ್ತು 7ನೇ ಕ್ಲಾಸಲ್ಲಿ ಬರುವಂತಹ ಪಾಠಗಳು. ಇವುಗಳನ್ನು ಕೂಡ ಅಷ್ಟು ಟಫ್ ಆಗಿ ಏನೂ ಇಲ್ಲ. ಸೊ ಹಾಗಾಗಿ ಇದು 2024ರ ಪ್ರಶ್ನೆ ಪತ್ರಿಕೆ ಒತ್ತಡದ ಏಕಮಾನ ಏನು ಅಂತೇಳಿ ಕೊಟ್ಟಿದ್ದಾರೆ. ಮತ್ತೆ ಮಿಂಚು ಉಂಟಾಗಲು ಕಾರಣ, ಇವೆಲ್ಲ ಜಸ್ಟ್ ಒಂದ್ಸಲ ಪಾಠ ಓದ್ಕೊಂಡು ಅರ್ಥ ಮಾಡ್ಕೊಂಡ್ರೆ ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೋದು. ಸೊ ಹಾಗಾಗಿ ನೆಗ್ಲಿಜೆನ್ಸಿ ಮಾಡ್ಬೇಡ್ರಿ ಅಂತಂದು ಹೇಳ್ತೀನಿ. ಇನ್ನು ಈಗ ಸ್ಕೋರ್ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಜಸ್ಟ್ ಚರ್ಚೆ ಮಾಡ್ತಾ ಹೋಗ್ತೀನಿ. ಫಸ್ಟ್ ನೀವು ಮಾಡ್ಬೇಕಾಗಿರೋದು ಏನಂತಂದ್ರೆ ಡೈಲಿ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಕಡ್ಡಾಯವಾಗಿ ಬಿಡಿಸ್ಲೇಬೇಕು. ಅದು 2014ರಿಂದ ಆದ್ರೂ ಹೋಗಿ, ಇಲ್ಲ ಉಲ್ಟಾ ಹೋಗ್ರಿ, 2024ರಿಂದ ಉಲ್ಟಾ ನೋಡ್ಕೊಳ್ತಾ ಹೋಗ್ರಿ, ಅದು ನಿಮಗೆ ಬಹಳಷ್ಟು ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಸಂಪೂರ್ಣ ಸಿಲೆಬಸ್ನ ಎರಡು ಭಾಗ ಮಾಡ್ರಿ ಅಂತೇಳಿ ನಾ ಈಗಲೇ ಹೇಳಿದೆ. ಅಂದ್ರೆ ಡೇಸ್ನು ಮತ್ತು ಡೇಸ್ನ ಡಿವೈಡ್ ಮಾಡ್ರಿ, ಸಿಲೆಬಸ್ ಅನ್ನೋದಕ್ಕಿಂತ ಡೇಸ್ ಡಿವೈಡ್ ಮಾಡ್ರಿ. 40 ಡೇಸ್ ಇದಾವೆ ಅಂತಂದ್ರೆ 25 ಡೇಸ್ ಸಿಲೆಬಸ್ ಕವರ್ ಮಾಡ್ಲಿಕ್ಕೆ, 15 ಡೇಸ್ ರಿವಿಷನ್ ಮಾಡ್ಲಿಕ್ಕೆ. ಒಂದ್ ವೇಳೆ 25 ಡೇಸ್ ಅಲ್ಲಿ ಆಗಲ್ಲ ಅಂತಂದ್ರೆ 30 + 10 ಆ ರೀತಿ ನೀವು ಡಿವೈಡ್ ಮಾಡ್ಕೊಂಡ್ರೆ ಅದು ಆಗುತ್ತೆ. ಇನ್ನು ನೆಕ್ಸ್ಟ್ ಏನಂತಂದ್ರೆ ಟಾರ್ಗೆಟ್ ಇಟ್ಕೊಂಡು ಓದ್ಬೇಕು. ಅಂದ್ರೆ ನಾವು ಟೋಟಲ್ ಸಿಲೆಬಸ್ ಅನ್ನ 25 ಡೇಸ್ಗೆ ಡಿವೈಡ್ ಮಾಡ್ಕೊಂಡು ಅದನ್ನ ಪರ್ ಡೇ ಚಾಲೆಂಜ್ ಆಗಿ ನಾವು ಡಿವೈಡ್ ಮಾಡ್ಕೊಂಡು ಓದ್ಬೇಕಾಗುತ್ತೆ. ಈ ಟಾರ್ಗೆಟ್ಗೆ ಸಂಬಂಧಪಟ್ಟಂಗೆ ನಮ್ಮ SR classes ವತಿಯಿಂದ ಕೂಡ ಟಾರ್ಗೆಟ್ ಅನ್ನ ಕೊಡ್ತಾ ಇದೀವಿ. ಅಲ್ಲಿ ನೀವು 59 ರುಪೀಸ್ ಪೇ ಮಾಡಿ ಜಾಯಿನ್ ಆಗ್ಬೇಕಾಗುತ್ತೆ ಅಲ್ಲಿ. ನೆಕ್ಸ್ಟ್ ಗೊತ್ತಿರುವ ಸಬ್ಜೆಕ್ಟ್ ಅನ್ನ ಕಂಪ್ಲೀಟ್ ಮಾಡ್ಕೊಡ್ರಿ. ಈಗ ಮ್ಯಾಥ್ಸ್ ಟಫ್ ಅಂತೇಳಿ ನಿಮ್ಗೆ ಅನ್ಸುತ್ತಾ, ಫಸ್ಟ್ ಏನ್ ಮಾಡ್ಕೊಡ್ರಿ, ಸೈನ್ಸ್ ಅನ್ನ ಮುಗಿಸ್ಕೊಂಡ್ಬಿಡ್ರಿ, ಕನ್ನಡ ಮುಗಿಸ್ಕೊಡ್ರಿ, ಇಂಗ್ಲಿಷ್ ಮುಗಿಸ್ಕೊಡ್ರಿ. ಅದಾದ ನಂತರ ನೀವೇನ್ ಮಾಡ್ಬೋದು, ಗಣಿತವನ್ನ ಕೊನೆಯ ಸಮಯದಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ಯಾಕಂದ್ರೆ ನೆನಪು ಹೋಗುತ್ತೆ ನಂಗಿದ್ರೆ. ಈ ಗಣಿತದಲ್ಲಿ ಕೂಡ ಯಾವಾದ್ರೂ ಕೆಲವೊಂದು ಚಾಪ್ಟರ್ಗಳು ಈಸಿ ಇತ್ತು, ಅದನ್ನ ನಾವು ಕ್ಲಿಯರ್ ಮಾಡ್ಬೋದು ಅಂತ ಅನ್ಸಿದ್ರೆ ಅಂತ ಟಾಪಿಕ್ಗಳನ್ನ ನೀವು ಅಡ್ವಾನ್ಸ್ ಆಗಿ ಓದಿ ಮುಗಿಸ್ಕೋಬಹುದು. ಪೆಂಡಿಂಗ್ ಇಟ್ಕೋಬೇಡ್ರಿ. ಎಷ್ಟು ಸಾಧ್ಯನೋ ಅಷ್ಟು, ಎಷ್ಟು ಈಸಿ ಅನ್ಸುತ್ತೋ ಅವುಗಳನ್ನ ಓದಿ. ಯಾವ್ದು ಡಿಫಿಕಲ್ಟು ನಮಗೆ ಅದು ಬರೋದೇ ಇಲ್ಲ, ಅದು ಅರ್ಥನೇ ಆಗಲ್ಲ ಅಂತಂದ್ರೆ ಅದನ್ನ ಸ್ಕಿಪ್ ಮಾಡಿಬಿಡ್ರಿ. ಯಾಕಂದ್ರೆ ಅಲ್ಲಿ ಕೊಡೋ ಟೈಮ್ನ ಬೇರೆ ಸಬ್ಜೆಕ್ಟಿಗೆ ಕೊಟ್ರೆ ಅಲ್ಲಿ ನಿಮ್ಗೆ ಸ್ಕೋರ್ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಸರ್ ನನ್ನ ಗಣಿತ ಅಂತಂದ್ರೆ ಅಲ್ಲಿ ಟೈಮ್ ಕೊಟ್ಟು ಏನ್ ಲಾಭ ಐತೆ? ಗಣಿತದಲ್ಲಿ ನಿಮ್ಗೆ ಗೊತ್ತಿರೋ ಪಾಠಗಳನ್ನ ನೀವು ಓದ್ಕೊಂಡ್ಬಿಡ್ರಿ, ಪ್ರಾಕ್ಟೀಸ್ ಮಾಡ್ರಿ. ಉಳಿದಿರೋ ಪಾಠಗಳನ್ನ ಸ್ಕಿಪ್ ಮಾಡಿ ಅಲ್ಲಿ ಕೊಡೋ ಟೈಮ್ನ ನೀವು ಸೈನ್ಸ್ ಮ್ಯಾಥ್ಸ್ಗೆ ಮತ್ತೆ ಬೋಧನಾಶಾಸ್ತ್ರಕ್ಕೆ ಟೈಮ್ ಕೊಟ್ರೆ ಅಲ್ಲಿ ನಿಮ್ಗೆ ಕವರ್ ಆಗ್ತಾ ಬರುತ್ತೆ. ಅದಾದ ನಂತರ ಈಗ ಇವತ್ತು ನಿಮ್ಗೆ TET Paper 1ಗೆ ಸಂಬಂಧಿಸಿದಂತೆ ಮೊದಲ ವಾರದ ಟಾರ್ಗೆಟ್ ಅನ್ನ ಇನ್ನೂ 1 ಅವರ್ ಅಥವಾ 2 ಅವರ್ಸ್ ಒಳಗೆ ಕೊಡೋ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವರು ಡೈರೆಕ್ಟು ಯೂಟ್ಯೂಬಲ್ಲಿ ನೀವು ಮೆಂಬರ್ಶಿಪ್ ತಗೊಂಡು ಜಾಯ್ನ್ ಆಗ್ಬೋದು. ಇಲ್ಲಂತಂದ್ರೆ ಈ ಕೆಳಗೆ ಕೊಟ್ಟಿರುವ ನಂಬರ್ಗಳಿಗೆ ಫೋನ್ ಪೇ ಮಾಡಿದ್ರೆ ನಿಮಗೆ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಮಾಡಿಸ್ತಾರೆ. 7676464251 ಅಥವಾ 9886375732. ಈ ಎರಡು ನಂಬರ್ಗಳಲ್ಲಿ ಯಾವ ನಂಬರ್ಗೆ ನೀವು ಫೋನ್ ಪೇ ಮಾಡಿದ್ರು ಕೂಡ ಅಲ್ಲಿ ನಿಮಗೆ ಗ್ರೂಪ್ಗೆ ಆ್ಯಡ್ ಮಾಡಲಾಗುತ್ತೆ. ಅಲ್ಲಿ ನಿಮಗೆ ಟಾರ್ಗೆಟ್ ವಿಡಿಯೋ ಸಿಗುತ್ತೆ ಮತ್ತೆ ಅಲ್ಲಿ ನಿಮಗೆ ಗೈಡೆನ್ಸ್ ಸಿಗ್ತಾ ಹೋಗುತ್ತೆ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ನೀವು ಅಲ್ಲಿ ಜಾಯಿನ್ ಆಗ್ಬೋದು. ಸೊ ಕೊನೆಯದಾಗಿ ಹೇಳೋದೇನಂತಂದ್ರೆ, ಕನಿಷ್ಠ ಈಗ 5,000ಕ್ಕೂ ಜಾಸ್ತಿ ಪೋಸ್ಟ್ಗಳಿದಾವೆ, ನೆಗ್ಲೆಕ್ಟ್ ಮಾಡಬೇಡ್ರಿ. ಇಲ್ಲಿ ಏನಾದರೂ ನೀವು ಮಿನಿಮಮ್ 100+ ಸ್ಕೋರ್ ಮಾಡ್ಕೊಂಡಿರಂತಂದ್ರೆ ನಿಮಗೆ ಜಾಬು ಫಿಕ್ಸ್ ಅಂತೇಳಿ ಅರ್ಥ. ಸೊ ಹಾಗಾಗಿ ಇದ್ರ ಕಡೆ ಗಮನ ಕೊಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಹೋಗ್ತೀನಿ. ಏನಾದರೂ ಡೌಟ್ಸ್ ಇದ್ರೆ ನೀವು ಕಾಮೆಂಟಲ್ಲಿ ಕೇಳ್ಬೋದು. ಜೈ ಹಿಂದ್.